ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ದಿನ ನಮ್ಮೂರಿನ ಹಿರಿಯರು, ನನ್ನ ಆತ್ಮೀಯರಾಗಿರುವಂತಹ ಶ್ರೀಯುತ ರವೀಂದ್ರನಾಥ್ ದೊಡ್ಡಮೇಟಿ ಅವರು ಒಂದು ಕವನವನ್ನು ಬರೆದಾರ. ಹಂಪಿಯ ಒಂದು ವೈಭವವನ್ನು ಆಳಿದಂತಹ ಶ್ರೀಕೃಷ್ಣ ದೇವರಾಯನ ಬಗ್ಗೆ ಒಂದು ಸುಂದರವಾದಂತಹ ಕವಿತೆಯನ್ನು ಬರೆದಾರ. ಆ ಕವಿತೆಯ ಶೀರ್ಷಿಕೆ ಕೃಷ್ಣ ದೇವರಾಯನ ಪ್ರೀತಿ. ಕೃಷ್ಣದೇವರಾಯನ ಪ್ರೀತಿ. ಹಂಪೆಯ ವಿರೂಪಾಕ್ಷ ದೇವಳದ ನೃತ್ಯ ಮಂಟಪ, ಹಂಪೆಯ ವಿರೂಪಾಕ್ಷ ದೇವಳದ ನೃತ್ಯ ಮಂಟಪ, ನೆಲಹಾಸುಗೆಯ ಮೇಲೆ ಬಿದ್ದ ಗೆಜ್ಜೆಯೊಂದನ ಎತ್ತಿಕೊಂಡು ಎದೆಗೆ ಮುಟ್ಟಿಕೊಂಡ ಕನ್ನಡ ರಾಯ, ಹೃದಯಂಗಳದಿ ಗೆಜ್ಜೆಯ ನಾದದ ಘಲಕ್ ಝಲಕ್ಗಳು, ಘಲಕ್ ಝಲಕ್ಗಳು. ದೇವಳದ ಕಂಬಗಳಲ್ಲಿ ಸರಿಗಮಪ ನೃತ್ಯ ವಿನ್ಯಾಸಗಳ ಭಾವಬಿಂಬಗಳು ಮೈಮನಗಳಲ್ಲಿ ನರ್ತಿಸಿ ನಿಯಂತ್ರಣಕ್ಕೆ ಸಿಗದ ಕುಣಿದ ಮನ, ನಿಯಂತ್ರಣಕ್ಕೆ ಸಿಗದ ಕುಣಿದ ಮನ. ಹಂಪೆಯ ವಿರೂಪಾಕ್ಷ ದೇವಳದ ನೃತ್ಯ ಮಂಟಪ, ನೆಲಹಾಸಿಗೆ ಮೇಲೆ ಬಿದ್ದ ಗೆಜ್ಜೆಯೊಂದನ ಎತ್ತಿಕೊಂಡು ಎದೆಗೆ ಮುಟ್ಟಿಕೊಂಡ ಕನ್ನಡರಾಯ. ಗುಲಗಂಜಿ ಮಾಧವನ ನೆಲಗುಹೆ ದೇವಳದಲ್ಲಿ, ಗುಲಗಂಜಿ ಮಾಧವನ ನೆಲಗುಹೆ ದೇವಳದಲ್ಲಿ ಸೂರ್ಯನ ಕಿರಣಕ್ಕೂ ಗುಲಗಂಜಿಯಷ್ಟೇ ಅವಕಾಶ, ಸೂರ್ಯನ ಕಿರಣಕ್ಕೂ ಗುಲಗಂಜಿಯಷ್ಟೇ ಅವಕಾಶ. ಬೊಗಸೆಯಲ್ಲಿಟ್ಟುಕೊಂಡು ಗೆಜ್ಜೆಯನು ಚಿನ್ನಾದೇವಿಗೆ ಕೊಟ್ಟು ಬಿಟ್ಟ ಕನ್ನಡರಾಯ, ಚಿನ್ನಾದೇವಿಗೆ ಕೊಟ್ಟು ಬಿಟ್ಟ ಕನ್ನಡರಾಯ. ಚಿನ್ನ ನೀನಿರುವ ತಾಣವೇ ಎನಗೆ ಸ್ವರ್ಗ, ಚಿನ್ನ ನೀನಿರುವ ತಾಣವೇ ಎನಗೆ ಸ್ವರ್ಗ. ಭಾಷೆಗೆ ತಪ್ಪುವ ರಾಯರ ಗಂಡನದು, ಭಾಷೆಗೆ ತಪ್ಪುವ ರಾಯರ ಗಂಡನದು. ಚಿನ್ನಾದೇವಿಯ ಮೌನವು ಮುಗುಳು ನಗೆಯಾಯಿತು. ಪಂಪ ವಿರೂಪಾಕ್ಷರ ಪ್ರೀತಿ ಮದುವೆ ಸ್ವರ್ಗಗಳಲಾಗುವ ನೆನೆದು, ಮದುವೆ ಸ್ವರ್ಗಗಳಲಾಗುವ ನೆನೆದು. ವಿರೂಪಾಕ್ಷ ದೇವಳದಲ್ಲಿ ಭೂಲೋಕ ಸ್ವರ್ಗ, ವಿರೂಪಾಕ್ಷ ದೇವಳದಲ್ಲಿ ಭೂಲೋಕ ಸ್ವರ್ಗ. ಮೊಳಗಿದ ಮದುವೆಯ ಸಂಭ್ರಮಗಳ ಮಂಗಳವಾದ್ಯ, ಮೊಳಗಿದ ಮದುವೆಯ ಸಂಭ್ರಮಗಳ ಮಂಗಳವಾದ್ಯ. ಕೃಷ್ಣದೇವರಾಯನ ಪ್ರೀತಿ ನೃತ್ಯ ಮಂಟಪದ ನೆಲಹಾಸಿಗೆ ಮೇಲೆ ಬಿದ್ದ ಗೆಜ್ಜೆಯೊಂದನ್ನು ಎತ್ತಿಕೊಂಡು ಮುಟ್ಟಿಕೊಂಡ ಕನ್ನಡರಾಯ, ಕನ್ನಡರಾಯ. ನಮಸ್ಕಾರ.